ಕನ್ನಡ ಸಾಹಿತ್ಯ ಪರಿಷತ್ ಆನೇಕಲ್ ವಿಧಾನಸಭಾ ಕ್ಷೇತ್ರದ ವತಿಯಿಂದ Richmond Lake apartment Ramakrishnapura gate ಬಳಿ ವಾಸವಾಗಿರುವ ವೇದಾವತಿ ಬಿ ರಾವ್ ರವರ ಮನೆಯಲ್ಲಿ ಮನೆ ಮನ ಸಾಹಿತ್ಯ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ಉದ್ಘಾಟಕರಾಗಿ ನಾಡಿನ ಹೆಸರಾಂತ ಗಾಯಕರಾದ ಡಾಕ್ಟರ್ ಶಶಿಧರ್ ಕೋಟೆ ನೆರವೇರಿಸಿದರು. ಮುಖ್ಯ ಅತಿಥಿಗಳಾಗಿ ನಿವೃತ್ತ ಮುಖ್ಯೋಪಾಧ್ಯಾಯರಾದ ವಾಸು, ಅಪಾರ್ಟ್ಮೆಂಟ್ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಬಾವಿಕಟ್ಟೆ, ಕವಿ ಹಾಗೂ ನಿವೃತ್ತ ಶಿಕ್ಷಕಿ ಮಂಜುಳಾ ಇದ್ದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಮಂಜು ಮರಿಯಪ್ಪ, ದಿನ್ನೂರ್ ನಾರಾಯಣಪ್ಪ, ಸಮೃದ್ಧಿ ಹೇಮಾಮೂರ್ತಿ, ಗಂಗಮ್ಮ, ನಿರ್ಮಲಾ ಹೆಗ್ಗಡೆ, ಅತಾವುಲ್ಲಾ, ಮೋಹನ್ ಕುಮಾರ್, ರಾಮಚಂದ್ರ, ಚಂದ್ರಮ್ಮ, ಸೆಲ್ವಿ ರಾಜನ್, ಜ್ಯೋತಿ, ಕೃಷ್ಣವೇಣಿ, ನಿರ್ ವಿಮಲಾ, ಕಸಾಪ ಅಧ್ಯಕ್ಷ ಆದೂರು ಪ್ರಕಾಶ್, ಅಫ್ಸರ್ ಅಲಿಖಾನ್, ಮಂಜುಳಾ ಸರ್ಜಾಪುರ, ಚುಟುಕು ಶಂಕರ್, ಡಾಕ್ಟರ್ ನಾಗರಾಜ್ ಭಾಗವಹಿಸಿದ್ದರು.
ಮೋಚನ ಪಾಶಂಕುಶಧರ ಪಾಪ ವಿಮೋಚನ, ರಕ್ಷಿಸು ಎನ್ನನು ಗಜಾನನ, ರಕ್ಷಿಸು ಎನ್ನನು ಗಜಾನನ, ರಕ್ಷಿಸು ಎನ್ನನು ಗಜಾನನ, ರಕ್ಷಿಸು ಎನ್ನನು ಗಜಾನನ. ಪಾರ್ವತಿ ವರಸುತ ಪಾರ್ವತಿ ವರಸುತ ಪಾರ್ವತಿ ವರಸುತ ಗಜಾನನ, ಪಾಲಿಸು ಎನ್ನನು ಗಜಾನನ, ಪಾಲಿಸು ಎನ್ನನು ಗಜಾನನ. ಲಂಬೋದರನೆ ನಂಬಿದೆ ನಿನ್ನನೆ, ಲಂಬೋದರನೆ ನಂಬಿದೆ ನಿನ್ನನೆ, ಲಂಬೋದರನೆ ನಂಬಿದೆ ನಿನ್ನನೆ, ಬೆಂಬಿಡದೆ ಸಲಹು ಗಜಾನನ, ಬೆಂಬಿಡದೆ ಸಲಹು ಗಜಾನನ, ಬೆಂಬಿಡದೆ ಸಲಹು ಗಜಾನನ, ಬೆಂಬಿಡದೆ ಸಲಹು ಗಜಾನನ. ಪಾರ್ವತಿ ವರಸುತ ಪಾರ್ವತಿ ವರಸುತ ಪಾರ್ವತಿ ವರಸುತ ಗಜಾನನ, ಪಾಲಿಸು ಎನ್ನನು ಗಜಾನನ, ಪಾಲಿಸು ಎನ್ನನು ಗಜಾನನ. ವರರಂಗ ವಿಠಲನ ಸ್ಮರಣೆಯ ಮಾಡುವೆ, ವರರಂಗ ವಿಠಲನ ಸ್ಮರಣೆಯ ಮಾಡುವೆ, ವರರಂಗ ವಿಠಲನ ಸ್ಮರಣೆಯ ಮಾಡುವೆ, ಬೆಂಬಿಡದೆ ಸಲಹು ಗಜಾನನ, ಬೆಂಬಿಡದೆ ಸಲಹು ಗಜಾನನ, ಬೆಂಬಿಡದೆ ಸಲಹು ಗಜಾನನ, ಬೆಂಬಿಡದೆ ಸಲಹು ಗಜಾನನ. ಪಾರ್ವತಿ ವರಸುತ ಪಾರ್ವತಿ ವರಸುತ ಪಾರ್ವತಿ ವರಸುತ ಗಜಾನನ, ಪಾಲಿಸು ಎನ್ನನು ಗಜಾನನ, ಪಾಲಿಸು ಎನ್ನನು ಗಜಾನನ. ಪಾರ್ವತಿ ವರಸುತ ಪಾರ್ವತಿ ವರಸುತ ಪಾರ್ವತಿ ವರಸುತ ಗಜಾನನ, ಪಾಲಿಸು ಎನ್ನನು ಗಜಾನನ, ಪಾಲಿಸು ಎನ್ನನು ಗಜಾನನ, ಪಾಲಿಸು ಎನ್ನನು ಗಜಾನನ.
ಶಾಬಾಷ್ ಶಾಬಾಷ್
ಗುರುಜಿಗೆ ಕೋಟಿ ಕೋಟಿ ಧನ್ಯವಾದಗಳು.
ಶಾಬಾಷ್. ಒಳ್ಳೆ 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 beginning, ಒಳ್ಳೆ ಹಾಡು, ಒಳ್ಳೆ ನಿರೂಪಣೆ ಮೇಡಮ್, ಒಳ್ಳೆ ಬಿಗಿನಿಂಗ್ ಅವರು ಕೊಟ್ಟರು ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ.
Thank you Guruji. ಹೇಗೆ ಬಂತ ಗೊತ್ತಿಲ್ಲ.
ನಿಜವಾಗಿ ಹೇಳ್ತೀನಿ, ಪ್ರಕಾಶ್ ಅವರ ನೇತೃತ್ವದಲ್ಲಿ ಈ ಎಲ್ಲ ಕೆಲಸಗಳು ಆಗ ನಾನು ಹೇಳಿದ ಹಾಗೆ ನಿತ್ಯೋತ್ಸವವಾಗಲಿ ಮೇಡಮ್.
ಅಂತ್ಯ. ಬೆಳಗಲಿ ಬೆಳಗಲಿ ಬೆಳಗಲಿ.
ಈಗಿನ ಸಮಾಜದ ಸ್ಥಿತಿಯ ಬಗ್ಗೆ ತುಂಬ ಚೆನ್ನಾಗಿ ನಮಗೆ ಕಣ್ಣಿಗೆ ಕಟ್ಟಿದಂತೆ ತಿಳಿಸಿದ್ದಾರೆ. ಅದಕ್ಕೆ ಕಾರಣ ನನ್ನ ಅನಿಸಿಕೆ ನಾವೇ ಇರಬಹುದಾ ಅಂತ.
ಬಂಗಾರು
ಯಾಕಂದರೆ ಮಕ್ಕಳು ಚೆನ್ನಾಗಿ ಓದಲಿ ಅನ್ನೋ ಒಂದು ಸಂತೋಷದಿಂದ ಓದಿಸ್ಬಿಡ್ತೀವಿ.
ಓಕೆ ಕಂದ, ಬಾಯ್ ಬಾಯ್.
ಇಲ್ಲೇ ಎಲ್ಲಿ ಓದ್ರೋ ನಮ್ಮ ದೇಶದಲ್ಲೇ ದುಡೀಲಿ, ಇಲ್ಲೇ ಸೇವೆ ಸಲ್ಲಿಸಲಿ ಅನ್ನೋದನ್ನು ಮರೆತು ಹೊರದೇಶಕ್ಕೆ ಕಳಿಸ್ತೇವೆ. ಕಾರಣ ದುರಾಸೆನೇ ಇರಬಹುದಾ ಅಥವಾ ಅವರ ಆಸೆ ಈಡೇರಿಸುವ ಸಲುವಾಗಿ ಇರಬಹುದಾ ಗೊತ್ತಿಲ್ಲ. ಅಲ್ಲಿ ಹೋದ ನಂತರ ಅಲ್ಲಿನ ಜೀವನವನ್ನು ಕಂಡುಕೊಂಡಂತಹ ಮಕ್ಕಳು ಹಿಂದಿರುಗಿ ಬರೋದಕ್ಕೆ ಖಂಡಿತ ಇಷ್ಟಪಡಲ್ಲ. ನಾವು ಸಹ ಒಂದು ಸುಂದರವಾದ ತಾಣಕ್ಕೆ ಹೋದಾಗ ಅದು ಪ್ರಕೃತಿ ಮಡಿಲಿಗೆ ಹೋಗಿರ್ಬೋದು ಅಥವಾ ಎಲ್ಲೋ ಒಂದು ನೋಡೋಕೆ ಹೋಗ್ತೀವಿ, ವಾಪಸ್ ಬರೋಕ್ಕೆ ಇಷ್ಟ ಇರಲ್ಲ. ಆದರೂ ಮನೆಯನ್ನು ನೆನಪಿಸ್ಕೊಂಡು ವಾಪಸ್ ಬರ್ತೀವಿ. ಎಷ್ಟೇ ವಯಸ್ಸಾದರೂ ನಮ್ಮ ಸಹಜ ಸ್ವಭಾವವೇ ಆಗಿರುವಾಗ ಇನ್ನು ನಮ್ಮ ಮಕ್ಕಳು ಅಷ್ಟೇ ಅವರ ಸುಖವನ್ನು ಅವರು ಕಾಣ್ತಾರೆ. ಆದರೆ ಅಲ್ಲಿಗೆ ಕಳಿಸುವಾಗ ನಾವು ನಮ್ಮ ಸಂಸ್ಕಾರವನ್ನು ಅವರಿಗೆ ಉಣಬಡಿಸಿ ಕಳಿಸಿದ್ರೆ ಮಾತ್ರ ಹಿಂದಕ್ಕೆ ಬರ್ತಾರೆ ಅನ್ನೋ ಒಂದು ನಂಬಿಕೆ ಇಟ್ಕೋಬಹುದು. ಇದು ನಮ್ಮದು ತಪ್ಪಿರಬಹುದೇನೋ ಅಂತ ಅನ್ಸುತ್ತೆ, ಅದು ನನ್ನ ಅನಿಸಿಕೆ ಅಷ್ಟೇ.
ಸ್ವಾರ್ಥದ ಜೀವನ.
ಇಲ್ಲ ಮೇಡಮ್, ನಾನು ನಮ್ಮ ಮನೆಯಲ್ಲಿ ಒಂದು ಪ್ರಕರಣ ಹೇಳ್ತೀನಿ.
ಇಷ್ಟೆಲ್ಲ
ನನ್ನ ತಮ್ಮ ಎಂಟು ವರ್ಷ ಅಮೆರಿಕದಲ್ಲಿದ್ದ. ಮಕ್ಕಳಾಗೋ ಟೈಮ್ ನಾನು ಬೆಂಗಳೂರು ಬಂದಾಯ್ತು, ಸೆಟ್ಲ್ ಆಗಿ ಆಯ್ತು.
ಅದು ಅವರ ಅಪ್ಪ ಅಮ್ಮ ತಿಳಿಸಿದಂತಹ ಸಂಸ್ಕಾರ,
ಬೆಳೆಯೋದೆಲ್ಲ ಭಾರತದಲ್ಲೇ ಆಗುತ್ತೆ, ನಮ್ಮ ಕನ್ನಡದಲ್ಲಿ ಆಗುತ್ತೆ.
ಅದು ಒಳ್ಳೆಯದು.
ನೀವು ಏನೇ ಹೇಳಿ ಅಲ್ಲಿ ಬೆಳೆದ ಮಕ್ಕಳದೊಂದು, ನೀವು ಎಷ್ಟೇ ನಮ್ಮ ಸಂಸ್ಕೃತಿ ಸಂಸ್ಕೃತಿ ಹೇಳಿದ್ರು ಅಲ್ಲಿ ಡೈಲಿ ನಿತ್ಯ ನೋಡೋದು ಬೇರೆ ಅಲ್ವಾ ಅವರು.
ಬರೋದಿಲ್ಲ. ಹೌದು ಹೌದು, ಇಲ್ಲಿನ ಸಂಸ್ಕೃತಿ ಅವ್ರಿಗೆ ಹೊಂದ್ಕೊಳ್ಳೋದೇ ಕಷ್ಟ ಆಗುತ್ತೆ.
ಗೊತ್ತಿಲ್ಲದೆ ಸುಪೀರಿಯಾರಿಟಿ ಬಂದ್ಬಿಡುತ್ತೆ.
ಹಾಗಾಗಿ ಅದು ಹೌದು
ಈ ದರಿದ್ರ ಇಂಗ್ಲಿಷಿಂದಾಗಿ ಆಗಿರೋದೆಲ್ಲ ಮೈನ್ ಅಲ್ಲ.
ಹೌದು, ಭಾಷೆಯ ವ್ಯಾಮೋಹನೂ ಇರಬಹುದು
ಇಂಗ್ಲಿಷು ಅದರ ಇಂಗ್ಲಿ ನಾನು ಎಂ ಎ ಮಾಡಿ ಅದು ವಿಷಯ ಬೇರೆ, ಇಂಗ್ಲಿಷ್ ಭಾಷೆಯನ್ನು ಬೈಯೋದಲ್ಲ ನಾನು, ಅಜ್ಞಾನಕ್ಕಾಗಿ ಇದು ಬಿಡಿ, ಅದು ತುಂಬಾ ವಿಷಯ
ಅಲ್ಲ, ಅದು ಜ್ಞಾನಕ್ಕಾಗಿ ಅಷ್ಟೇ. ಹಾಗಾಗಿ ಅನಂತ ಧನ್ಯವಾದಗಳನ್ನು ಈ ಮೂಲಕ ಅರ್ಪಿಸ್ತೇನೆ.
ಹಾಗೆ ಹಾಗೆ.
ಎಲ್ಲರೂ ಹಾಡಿದ್ರು, ನಂಗೂ ಹಾಡಕ್ಕೆ ಇಷ್ಟ, ಆದ್ರೆ ಹಾಡಕ್ಕೆ ಅಷ್ಟು ಬರಲ್ಲ.
ಹಾಡಿ ಎರಡು ಲೈನು.
ಇಲ್ಲ, ನನ್ನ ಕವನವನ್ನ ಓದೋಣ ಅಂತ ಆಸೆ.
ಓದಿ ಮೇಡಮ್, ಓದಿ ಮೇಡಮ್, ಓದಿ ಮೇಡಮ್.
ನೀವು ಅನುಮತಿ ಕೊಟ್ರೆ.
ನಿಮ್ಮ ನಿರೂಪಣೆ ಅಂತೂ ನಮ್ಗೆ ಬಹಳ ಬಹಳ ಖುಷಿಯಾಗಿದೆ, ಸಂತೋಷ ಆಗಿದೆ.
ಧನ್ಯವಾದ ಸರ್.
ಶುದ್ಧವಾದ ಸ್ವಚ್ಛವಾದ ಕನ್ನಡ ಕೇಳೋಕೆ ಖುಷಿ.
ಧನ್ಯವಾದ ಸರ್.
ಕನ್ನಡದ ಕೊಲೆ ಆಗ್ತಾ ಇದೆ ಎಷ್ಟೋ ಕಡೆ ನಿರೂಪಣೆ, ನಾನು ನೋಡ್ತಾ ಇರ್ತೀನಿ, ಹೋಗ್ತಾ ಇರ್ತೀನಿ. ಹೇಳಿ ಮೇಡಮ್.
ಕವನದ ಶೀರ್ಷಿಕೆ ಜೋಕಾಲಿ. ಚಿಕ್ಕ ಮಕ್ಕಳು ಮಾತ್ರ ಆಡಬೇಕು ಅಂತ ಬೋರ್ಡ್ ಹಾಕಿರ್ತಾರೆ. ನಾನು ನನ್ನ ನಾನು ಹೈಸ್ಕೂಲಲ್ಲಿ ಅಂದರೆ ಪ್ರೌಢಶಾಲೆಯ ಮಕ್ಕಳನ್ನ ಟೂರ್ ಕರ್ಕೊಂಡು ಹೋದಾಗ ಎಲ್ಲಾದರೂ ಜೋಕಾಲಿ ಕಂಡ್ರೆ ಆ ಮಕ್ಳಿಗೆ ಮುಂಚೆ ನಾನು ಕೂತ್ಕೊಂಡು ತೂಗಿಸ್ಕೋತೀನಿ.
<laughs>
ಯಾಕಂದರೆ ನಂಗೆ ತುಂಬ ಇಷ್ಟ ಜೋಕಾಲಿ. ಈಗಲೂ ನಂಗೆ ಜೋಕಾಲಿ ಕಂಡ್ರೆ ಕೂತ್ಕೊಳ್ಳೋಕೆ ಇಷ್ಟ.
ಇಲ್ಲಿಲ್ಲ.
ಇಲ್ಲಿಲ್ಲ, ಅದಕ್ಕೆ ನಿಂತಿದ್ದೀನಿ.
ಪ್ರತಿಯೊಬ್ಬರು ಇಷ್ಟನೇ.
ಅದಕ್ಕೋಸ್ಕರ ಆ ಜೋಕಾಲಿಯ ಸಂತಸವನ್ನ ನಮ್ಮ ಜೀವನವೆಂಬ ಜೋಕಾಲಿ ಹೇಗಿರಬಹುದು ಅನ್ನೋದಕ್ಕೆ ಕೆಲವು ಸಾಲುಗಳಲ್ಲಿ ವ್ಯಕ್ತಪಡಿಸಿದ್ದೇನೆ. ಜೋಕಾಲಿ ಕವನದ ಶೀರ್ಷಿಕೆ. ಜೀಕೋಣು ಬಾರ ಜೋಕಾಲಿ ಜೀವನವೆಂಬ ಜೋಕಾಲಿ, ಜೀಕೋಣು ಬಾರ ಜೋಕಾಲಿ ಜೀವನವೆಂಬ ಜೋಕಾಲಿ, ಸತಿಪತಿಯರೀರ್ವರು ಕುಳಿತು ಹಾಯಾಗಿ ಜೀವ ಜಗದ ಬದಿಯ ನೊಗ ಹೊತ್ತು, ಜೀವ ಜಗದ ಬಂಡಿಯ ನೊಗ ಹೊತ್ತು ನಯವಾಗಿ. ಜೀಕೋಣು ಬಾರ ಜೋಕಾಲಿ ಜೀವನದಿ ಭಾವಪೂರ್ಣ ಜೋಕಾಲಿ, ಸುಖ ದುಃಖ ಸವಿದು ಸಮನಾಗಿ ಭೇದ ಭಾವ ಮರೆತು ಹಾಯಾಗಿ, ಕಷ್ಟ ಸುಖದಿ ಸೆಣಸಾಡಿ ಜೊತೆಯಾಗಿ ಭಿನ್ನಾಭಿಪ್ರಾಯಗಳ ತೊರೆದು ಖುಷಿಯಾಗಿ, ಜೀಕೋಣು ಬಾರ ಜೋಕಾಲಿ ಜೀವನವೆಂಬ ಸೊಗಸಿನ ಜೋಕಾಲಿ, ತಾಯಿ ತಂದೆ ಬಯಸಿದ ಜೋಕಾಲಿ, ಗುರು ಹಿರಿಯರು ಹರಸಿದ ಜೋಕಾಲಿ, ಸ್ನೇಹಿತರು ಹಾರೈಸಿದ ಜೋಕಾಲಿ, ನೆರೆಹೊರೆಯ ಸಹಕಾರದ ಜೋಕಾಲಿ, ಜೀಕೋಣು ಬಾರ ಜೋಕಾಲಿ ಎಲ್ಲರೊಳಗೊಂದಾಗಿ ಜೋಕಾಲಿ, ಸಂತಸದಿ ಮೇಲೇರುವ ಜೋಕಾಲಿ, ಭಯಭಕ್ತಿ ತುಂಬಿರುವ ಜೋಕಾಲಿ, ಸಂಭ್ರಮದಿ ತೇಲುವ ಜೋಕಾಲಿ, ವಿನಯವೇ ಆಭರಣ ಜೋಕೇಲಿ, ಮಕ್ಕಳ ಮೊಮ್ಮಕ್ಕಳ ಕಾಣುವ ಜೋಕಾಲಿ, ಭರ ಭೂರಮೆಯ ನಮಿಸಿ ಮೇಲೇರುವ ಜೋಕಾಲಿ, ಏಳು ಬೀಳುಗಳ ತೋರುವ ಜೋಕಾಲಿ, ಪ್ರೀತಿಯ ಬೆಸುಗೆ ಬೆಸೆದಿರುವ ಜೋಕಾಲಿ, ಮನವೆಂಬ ಮರ್ಕಟ ಮನವೆಂಬ ಮರ್ಕಟನಲ್ಲಿ ಮಮತೆಯ ಜೋಕಾಲಿ, ಸಹನೆ ಎಂಬ ಹಗ್ಗದಿ ಬಿಗಿದಿರುವ ಜೋಕಾಲಿ, ನೋವು ನಲಿವಿನ ಉಣಬಡಿಸಿರುವ ಜೋಕಾಲಿ, ಕ್ಷಮಿಸಿ, ನೋವು ನಲಿವಿನ ಊರಣವಿರುವ ಜೋಕಾಲಿ, ಜೀಕೋಣು ಬಾರ ಜೋಕಾಲಿ ಜೀವನವೆಂಬ ಜೋ ಸೊಬಗಿನ ಜೋಕಾಲಿ, ಜೀಕೋಣು ಬಾರ ಜೋಕಾಲಿ ಜೀವನವೆಂಬ ಸೊಬಗಿನ ಜೋಕಾಲಿ, ಭಗವಂತನು ಕರುಣಿಸಿದ ಜೋಕಾಲಿ, ಜೀಕೋಣು ಬಾರ ಜೋಕಾಲಿ.
ಹ್ಮ್. ವಾ ವಾವ್, ದಯವಾಗಿ
ಧನ್ಯವಾದ.
ನಾವಿ ನಾವಿರುವವರೆಗೂ ಆಡುವೆವು ಜೋಕಾಲಿ.
ಈ ದಿನ ಖುಷಿ, ಇಷ್ಟು ಖುಷಿ ಆಗೋದಕ್ಕೆ ಕಾರಣಕರ್ತರಾದ ಮುಖ್ಯ ರೂವಾರಿಗಳು ನಮ್ಮ ಶಶಿಧರ್ ಕೋಟೆ ಎಲ್ಲರೂ, ಎಲ್ಲರಲ್ಲೂ ಗುರು ಹಿರಿಯರು.
ಎಲ್ಲರೂ ಮೇಡಮ್, ಇಲ್ಲಿ ಅಂತಂದಿಲ್ಲ, ಎಲ್ಲರೂ ಏನು ಬೇಡ ಮೇಡಮ್.
ಇಲ್ಲ ಇಲ್ಲ, ದಯವಿಟ್ಟು ದಯವಿಟ್ಟು
ಇಲ್ಲ, ಬನ್ನಿ ಬನ್ನಿ ಸರ್.
ಎಲ್ರಿಗೊಂದು ಪುಸ್ತಕ ಬೇಕಾದ್ರೆ ಕೊಡಿ.
ಅದು ಕೊಡ್ತೇವೆ ಪುಸ್ತಕದ ಜೊತೆಗೆ.
ಇಲ್ಲ ಇಲ್ಲ, ಬನ್ನಿ
ಹಾಗೆ ವಾಸು ಸರ್ ಅವರು ಬರಬೇಕು, ದಯವಿಟ್ಟು ದಯವಿಟ್ಟು
ವಾಸವ,
ಬನ್ನಿ ಬನ್ನಿ ವಾಸ್ತವ ಬನ್ನಿ.
ಬನ್ನಿ, ದಯವಿಟ್ಟು ಬನ್ನಿ.
ಯಾಕಂದ್ರೆ ನೀನು ನಿವೃತ್ತ ಆದಮೇಲೆ ನಾವು ನಿಮಗೆ ಪರಿಚಯ ಮಾಡ್ತೀವಿ. ಅಯ್ಯೋ ಅಯ್ಯೋ, ಬನ್ನಿ ನೀವು ಹಿಂದೆ.
ಅಯ್ಯೋ ಭಗವಂತ. ಸರ್, ಹಿಂಗೆ ಹಾಕಿ ಸರ್. ಬನ್ನಿ ವಾಸು.
ವಾಸು ಬನ್ನಿ.
ನಿಂತ್ಕೊಳ್ಳೋಣ ಸರ್.
ಹಾಕಿ ಹಾಕಿ, ಇನ್ನೊಂದು ಹಾಕಿ ಅಂತ ಇರ್ತಾರೆ ವೇದಿಕೆಗಳಲ್ಲಿ. ಅವಾಗ ಭಯ ನನಗೆ.
ಅಯ್ಯೋ ಭಗವಂತ, ಏನ್ ಚೆನ್ನಾಗಿದೆ ಸರ್ ಶಾಲು ಇದು ಹಾರ.
ಮುಂದೆ ನಾನು ಕಾಣುವೆನೆ?
ಕಾಣುತ್ತೀರಿ ಬಾ. ಬನ್ನಿ ಸರ್. ಈ ಪ್ರೀತಿಗೆ.